ಪ್ರಮೋದ್ ಶೆಟ್ಟಿ ನಟನೆಯ ಲಾಫಿಂಗ್ ಬುದ್ಧ ಸಿನಿಮಾ ಆಗಸ್ಟ್ ಮೂವತ್ತರಂದು ತೆರೆ ಕಂಡಿದ್ದು, ರಾಜ್ಯಾದ್ಯಂತ ಉತ್ತಮ ಪ್ರದರ್ಶನ ಕಾಣುತ್ತಿದೆ. ಈ ಹಿನ್ನೆಲೆಯಲ್ಲಿ ಪ್ರಮೋದ್ ಶೆಟ್ಟಿ davanagere ಯ ಎಸ್ಎಸ್ ಮಾಲಿಗೆ ಭೇಟಿ ನೀಡಿದ್ದರು. ಪ್ರಮೋದ್ ಶೆಟ್ಟಿ ಖುದ್ದು ಮಲ್ಟಿಪ್ಲೆಕ್ಸ್ ಒಳಗೆ ಬಂದು ಸಿನಿ ಪ್ರಿಯರಿಂದ ಸಿನಿಮಾ ಬಗ್ಗೆ ಚರ್ಚಿಸಿದರು. ಸಿನಿಮಾ ನೋಡಲು ಆಗಮಿಸಿದ್ದ ಅಭಿಮಾನಿಗಳು ಪ್ರಮೋದ್ ಶೆಟ್ಟಿಯೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದರು. ಪ್ರೇಕ್ಷಕರು ಚಿತ್ರಮಂದಿರಗಳ ಕಡೆ ಬರುತ್ತಿಲ್ಲ ಎಂಬ ಮಾತಿತ್ತು. ಆದರೆ ಇದೀಗ ಸಾಲು ಸಾಲು ಸಿನಿಮಾಗಳು ಜನರನ್ನ ಚಿತ್ರಮಂದಿರಗಳ ಕಡೆ ಕರೆತರುತ್ತಿದ್ದು, ಅದರಲ್ಲಿ ಲಾಫಿಂಗ್ ಬುದ್ಧ ಕೂಡ ಒಂದು ಎಂದ ಪ್ರಮೋದ್ ಶೆಟ್ಟಿ, ಜನರು ಲಾಫಿಂಗ್ ಬುದ್ಧನನ್ನ ಗೆಲ್ಲಿಸಿದ್ದು ನಾನು ಸದಾ ಅವರಿಗೆ ಚಿರಋಣಿ ಎಂದರು. ಇನ್ನು ಲಾಫಿಂಗ್ ಬುದ್ಧ ನೋಡಿದ ಸಿನಿ ರಸಿಕರು ಸಿನಿಮಾದ ಬಗ್ಗೆ ಹೇಳಿದ್ದು ಹೀಗೆ.
ನಿಮ್ಮ ಮುಖದಲ್ಲೂ ನಗು ಇದೆಯಾ? ಎಲ್ಲರೂ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದಾ? Thank you, thank you so much ಬಂದಿದ್ದಕ್ಕೆ. ವಾರದ ದಿನ ಕನ್ನಡ ಸಿನಿಮಾಗೆ ಜನ ಬರಲ್ಲ ಅಂತ ಹೇಳ್ತಾರೆ, ನೀವೆಲ್ಲರೂ ಬಂದಿದ್ದೀರಿ. ಸೊ ನಿಮಗೆ ಮೊದಲನೇದಾಗಿ ಧನ್ಯವಾದಗಳು. ರಿಷಬ್ ಶೆಟ್ಟಿ ಫಿಲಮ್ಸ್ ಇಂದ ಅಥವಾ ಪರಂವಃ ಸ್ಟುಡಿಯೋಸ್ ಇಂದ ಇವತ್ತವರೆಗೂ ಬಂದಿರುವಂತ ಯಾವುದೇ ಸಿನಿಮಾಗಳು ನಿಮ್ಗೆ ಡಿಸಪಾಯಿಂಟ್ ಮಾಡಿಲ್ಲ. ಕಿರಿಕ್ ಪಾರ್ಟಿಯಿಂದ ಹಿಡಿದು ಕಾಂತಾರದವರೆಗೂ ಎಲ್ಲವನ್ನು ನಿಮಗೆ ಅರ್ಪಣೆ ಮಾಡಿದೀವಿ. ಸೊ ಈ ಸಿನಿಮಾನು ನಿಮಗೆ ತಲುಪಿಸ್ತಾ ಇದೀವಿ. Thank you so much ಬಂದಿದ್ದಕ್ಕೆ.
ಆ್ಯಂಡ್ ವಂಡರ್ಫುಲ್ ಆಗಿತ್ತು ಮೂವಿ. ಫ್ಯಾಮಿಲಿ ಪೂರ್ತಿ ಬರೋವಂಥ ಮೂವಿ ಇದು. ಆ್ಯಂಡ್ ಫುಲ್ಲಿ ಹಂಡ್ರೆಡಿಗೆ hundred percent entertainment, also with a right message ಇದೆ. ಯಾಕಂದರೆ ಎಲ್ಲರೂ ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು. ನೋಡಿ, ಅವ್ರಿಗೆಲ್ಲ ಪಾಪ ಉಬ್ಸ ಬರ್ತಿತ್ತು. ಪೊಲೀಸ್ ಡಿಪಾರ್ಟ್ಮೆಂಟವರಾಗಲಿ, ಎಲ್ಲ ನಮ್ಮ ನಾರ್ಮಲ್ ಲೈಫವರಾಗಲಿ, ಪ್ರತಿಯೊಬ್ರಿಗೂ ಫಿಟ್ನೆಸ್ ಭಾಳ ಇಂಪಾರ್ಟೆಂಟು, ಹೆಲ್ತ್ ಭಾಳ important. Fitness is a short term goal, health is a long term goal. And ಉಬ್ಸ ಬರೋದು ಇವಾಗೆಲ್ಲ ತುಂಬ ಕ್ವೈಟ್ ಕಾಮನ್ ಆಗ್ತಾ ಇದೆ. ಸೊ ಹಾಗಾಗಿ ಹೆಲ್ತ್ ಕಡೆ ಗಮನ ಇರಿ. Health is wealth and thank you so much.
ಚೆನ್ನಾಗಿದೆ, ನೈಸ್ ವಾಚ್, ಒಳ್ಳೆ ಕಾಮಿಡಿ ಇದೆ, ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದು, ಇಷ್ಟ ಆಯಿತು. ಪ್ರಮೋದ್ ಶೆಟ್ಟಿ ಚೆನ್ನಾಗಿ ಮಾಡಿದ್ದಾರೆ. ಆ, ಒಂಥರ ಸಿಂಪಲ್ ಕಾಮಿಡಿ, ಬಟ್ ತುಂಬ ಇಷ್ಟ ಆಗುತ್ತೆ. ಪ್ರತಿ ಒಂಥರ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲಿಲ್ಲ, ಚೆನ್ನಾಗಿ ಅನಿಸ್ತು. ಇದರಲ್ಲಿ ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ ಲಾಸ್ಟಿಗೆ. ಒಂದು ಹೆಲ್ತಿ ನೆಕ್ಸ್ಟ್ ಇಂಡಿಯಾ ಅಥವಾ ಒಂದು ಪೊಲೀಸ್ನವರಿಗೆ ಒಂದು ಒಳ್ಳೆ ಮೀನ್ ಇದು ಕೊಟ್ಟಿದ್ದಾರೆ, ಒಂದು ಎಂಡಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅದು ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಈಗಲೇ ಹೇಳಿದ್ರೆ ನಾನು ಚೆನ್ನಾಗಿರಲ್ಲ. ಅದು ಬಂದು ನೋಡಿ ಎಲ್ಲರೂ. ಎಲ್ಲರಿಗೂ ಅವ್ರದ್ದೇ ಪ್ರೊಫೆಷನಲ್ಲಿ, ಈಗ ನಾನು ಡಾಕ್ಟರ್ ಆಗಿರ್ಬೋದು, ನಮ್ಮದೇ ಆದ ಕೆಲವೊಂದು ಆ, ಕಷ್ಟಗಳಿರ್ತವೆ. ಸೊ ಅದನ್ನು ಯಾರೊಬ್ರು ಇದು ಮಾಡಿ ಅದನ್ನು ಸ್ಪಂದಿಸಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಪೊಲೀಸ್ನವ್ರದ್ದು ಏನು ಕಷ್ಟ ಅಂತ ತೋರಿಸಿದ್ದಾರೆ, ಅದಕ್ಕೊಂದು ಸೊಲ್ಯೂಷನ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಇಂಪ್ಲಿಮೆಂಟ್ ಆದರೆ ಚೆನ್ನಾಗಿರುತ್ತೆ.
ಮೂವಿ ತುಂಬ ಚೆನ್ನಾಗಿತ್ತು. ಕಾಮಿಡಿ ತುಂಬ ಸಖತ್ತಾಗಿತ್ತು. ಆ್ಯಕ್ಚುಲಿ ರಿಯಲ್ ಲೈಫ್ ಸಿಚುಯೇಷನ್ಸ್ ಇಟ್ಕೊಂಡು ಈ ಥರ ಕಾಮಿಡಿ ಕ್ರಿಯೇಟ್ ಮಾಡಿರೋದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಎಲ್ಲರಿಗೂ ಒಂದು ಒಳ್ಳೆ ಆ, ಏನಂತಾರೆ, ಮೆಸೇಜ್ ಇದೆ ಮೂವಿ ಒಳಗೆ. ಸೊ ಬಂದು ನೋಡಿದ್ರೆ ಎಲ್ಲರಿಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Thank you.